ಅಧ್ಯಕ್ಷರೇ.
ಇದೀಗ ತಾಲೂಕು ಜನಪ್ರಿಯ ಶಾಸಕರು ಅಂತ ಗೌರವಾನ್ವಿತ ಶ್ರೀಯುತ HD Manju sir ಅವರ ನೇತೃತ್ವದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಆಗಿರ್ತದೆ. ಅಧಿಕಾರಿಗಳ ಸಮೂಹ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ಶ್ರೀಯುತ ಶ್ರೀ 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 ಸ್ವತಂತ್ರ ಚನ್ನವೀರ ಕ್ಷೇತ್ರಗಳು ಕಾಪನಹಳ್ಳಿ ಗವಿಮಠ ಅವರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಬಸವೇಶ್ವರರ ಭಾವಚಿತ್ರದ ಪುಷ್ಪಾರ್ಚನೆಯನ್ನ ಸಲ್ಲಿಸ ಗೌರವಾನ್ವಿತ ಶಾಸಕರಂತ ಶ್ರೀಯುತ HD Manju sir ಅವರಲ್ಲಿ ನಾನು ಮನವಿ ಮಾಡಿಕೊಳ್ತೇವೆ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲಾ ಗಣ್ಯರು ಕೂಡ ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡೋದ್ರೊಂದಿಗೆ ಅಧಿಕೃತವಾಗಿ ನಮನವನ್ನ ಸಲ್ಲಿಸಬೇಕು ಅಂತ ಎಲ್ಲರಲ್ಲೂ ಕೂಡ ಪ್ರಾರ್ಥನೆ.
ನನಗೆ ಅನ್ನಿಸುತ್ತೆ ಪ್ರತಿಯೊಬ್ಬ ಶಾಸಕನಿಗೂ ಕೂಡ ಇರಬೇಕು. ನಾನು ಕೆಲವು ಕಾರ್ಯಕ್ರಮಗಳಲ್ಲಿ ಹೇಳ್ತೇನೆ, ಶ್ರೀಯುತ ಶಾಸಕರು ನನ್ನ ಪ್ರಕಾರ ಪಾಲಿಟಿಷಿಯನ್ ಅಲ್ಲ, ಅವರೊಬ್ಬರು ಸ್ಟೇಟ್ಸ್ಮನ್ ಅಂತ. ಯಾಕೆ ಪಾಲಿಟಿಷಿಯನ್ಗೂ ಸ್ಟೇಟ್ಸ್ಮನ್ಗೂ ಇರ್ತಕ್ಕಂಥ ವ್ಯತ್ಯಾಸ ಏನಪ್ಪ ಅಂದರೆ, ಒಬ್ಬ ಪಾಲಿಟಿಷಿಯನು ಪ್ರತಿ 5 ವರ್ಷಕ್ಕೊಮ್ಮೆ ಗೆಲ್ಲಬೇಕಾದ್ರೆ ನಾನು ಎಲ್ಲ ಯಾವ್ಯಾವ ತಂತ್ರ ರಣತಂತ್ರವನ್ನು ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ಪ್ರತಿ 5 ವರ್ಷದಲ್ಲಿ 5 ವರ್ಷ ಚಿಂತನೆ ಮಾಡ್ತಾ ಇರ್ತಾರೆ. ಅದು ಒಬ್ಬ ಪಾಲಿಟಿಷಿಯನು. ಒಬ್ಬ ಸ್ಟೇಟ್ಸ್ಮನ್ ಕೆಲಸ ಏನಪ್ಪ ಅಂತ ಅಂದರೆ, 5 ವರ್ಷದಲ್ಲಿ ನನ್ನ ಕ್ಷೇತ್ರ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಮುಂದಿರಬೇಕು, ಅಭಿವೃದ್ಧಿಯ ಕಡೆ ನಾನು ನನ್ನ ಗಮನವನ್ನು ಹರಿಸ್ಬೇಕು, ಅಭಿವೃದ್ಧಿಯ ಚಿಂತನೆಯನ್ನು ಮಾಡಬೇಕು. ಆ ಒಂದು ಗಮನವನ್ನು ಇಟ್ಕೊಂಡಂಥವರು ಶಾಸಕರು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಇದನ್ನು ಹೇಳ್ಬೇಕೋ ಬೇಡವೋ ಅದು ನನಗೆ ಗೊತ್ತಿಲ್ಲ, ಆದರೆ ಒಂದು ಬಸವಣ್ಣನವರ ಕಾಯಕ ತತ್ವವನ್ನು ಚಾಚು ತಪ್ಪದೆ ಪಾಲಿಸ್ತಾ ಇರ್ತಕ್ಕಂಥವ್ರು ನಮ್ಮ ಶಾಸಕರು. ಈ ಒಂದು
ಇವತ್ತು ಸರ್ಕಾರನೂ ಸಹ ಸಾಂಸ್ಕೃತಿಕ ರಾಯಭಾರಿ ಎಂಬ ಒಂದು ಬಿರುದನ್ನು ಸಹ ಕೊಟ್ಟಿದೆ. ಯಾತಕ್ಕೆ ಇವೆಲ್ಲ ಬಿರುದು ಕೊಡ್ತಾರೆ ಅಂದ್ರೆ, ಅವರು ಜಾತ್ಯತೀತ, ಇವತ್ತು ನಾವೆಲ್ಲರೂ ಸಹ ಜಾತ್ಯತೀತ ಮನೋಭಾವನೆಯನ್ನು ಬೆಳೆಸ್ಕೋಬೇಕು ಅಂತ ಹೇಳ್ತೀವಿ. ಆದ್ರೆ ಅಂದೇ ಆ ಮನಸ್ಥಿತಿಯನ್ನ ಹೊಂದಿದ್ದಂಥವ್ರು ಜಾತಿ ಭೇದವನ್ನು ಮರೆತು ನಾವೆಲ್ಲರೂ ಸಹ ಒಂದಾಗಬೇಕು ಅನ್ನೋ ಒಂದು ಕರೆಯನ್ನ ಸಮಾಜಕ್ಕೆ ಕೊಟ್ಟಂತ ಮಹಾನ್ ವ್ಯಕ್ತಿ ಬಸವಣ್ಣವರು. ಇವತ್ತು ನಾವು ರಾಜಕೀಯವಾಗಿ ಅನೇಕ ಬದಲಾವಣೆಗಳಾಗ್ತಾ ಇರ್ತವೆ, ಅನೇಕ ಮಾರ್ಪಾಡುಗಳು ಮಾಡ್ತವೆ. 12ನೇ ಶತಮಾನದಲ್ಲಿನೇ ಬಸವಣ್ಣವರು ಅನುಭವ ಮಂಟಪ ಎಂಬ ಪರಿಕಲ್ಪನೆಯೊಂದಿಗೆ ಎಲ್ಲ ವರ್ಗವನ್ನು ಸಹ ಒಂದು ಕಡೆ ಸೇರಿಸಿ ಎಲ್ರಿಗೂ ಸಹ ಆಡಳಿತಾತ್ಮಕವಾಗಿ ಒಂದು ರೂಪುರೇಷೆಯನ್ನ ನೀಡಿದಂತಹ ಮಹಾನ್ ವಚನಕಾರರು. ಹಾಗಾಗಿ ಅವರ ವಚನಗಳು, ಅವರ ಪರಿಕಲ್ಪನೆ, ಅವರ ದೂರದೃಷ್ಟಿ, ಅವರ ಸಮಾಜಮುಖಿ ಕೆಲಸಗಳು, ಅವರ ಜಾತ್ಯತೀತ ಮನೋಭಾವನೆ ಇಂದಿಗಲ್ಲ ಮುಂದಿನ ಮುಂದಿನ ಪೀಳಿಗೆಗೂ ಸಹ ಯಾರು ಮರೆಯೋದಿಲ್ಲ. ಹಾಗಾಗಿ ಅವರು ಮಹಾನ್ ಶ್ರೇಷ್ಠ ವ್ಯಕ್ತಿ ಅನ್ನೋದು ನಮಗೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ಹೆಂಗಾಗುತ್ತೆ ಅಂದ್ರೆ, ಈ ಒಂದು ರಾಷ್ಟ್ರೀಯ ನಾಯಕರು ಮತ್ತು ದಾರ್ಶನಿಕರ ಸರ್ವಶ್ರೇಷ್ಠ ವಚನಕಾರರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆ ಸಮುದಾಯದವರು ಮಾತ್ರ ಬರ್ತಾರೆ. ನಾವು ಹೇಳಕ್ಕೆ ವೇದಿಕೆಯಲ್ಲಿ ಎಲ್ಲರೂ ಸಹ ನಾವು ಜಾತ್ಯತೀತ ಮನೋಭಾವನೆ ನೋಡ್ತೀವಿ, ಎಲ್ಲರೂ ಬರಬೇಕು ಅಂತ ಮಾತು ಹೇಳ್ತೀವಿ. ಬಟ್ ಆದ್ರೆ ಆ ಸಮುದಾಯದ ಮುಖಾಂತರ ಬರ್ತಾರೆ. ಇವ್ರನ್ನ ರಾಷ್ಟ್ರೀಯ ನಾಯಕರು, ಮಹಾನ್ ನಾಯಕರು, ಮಾರ್ಗದರ್ಶಕರು ಅನ್ನೋ ಮನೋಭಾವನೆ ಬಿಟ್ಟು ಇಂಥ ಕಾರ್ಯಕ್ರಮಗಳಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಸಹ ಭಾಗವಹಿಸಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮಗೂ 39 ಗೃಹ ಪ್ರವೇಶ ಕಾರ್ಯಕ್ರಮಗಳು ಇರ್ತಾರೆ. ಯಾತಕ್ಕೆ ಮಾಡ್ತಾರೆ ಅಂತಂದ್ರೆ, ಬಸವಣ್ಣವರು ಜನಿಸ ದಿನ ತುಂಬಾ ಶ್ರೇಷ್ಠವಾದ ದಿನ ಶುಭ ಕಾರ್ಯಕ್ರಮ ಮಾಡಲಿಕ್ಕೆ. ಹಾಗಾಗಿ ಅದನ್ನ ಹೇಳದೆ ನಾವು ಪುರೋಹಿತರಿಂದ ಹೋಗಿ ಕೇಳೋದೇ ಬೇಕಿಲ್ಲ. ನಾವೆಲ್ಲರೂ ಸಹ ಅವರು ಜನಿಸಿದ ದಿನವನ್ನ ನಮ್ಮ ಶುಭ ಕಾರ್ಯಗಳು ಮಾಡೋಣ ಅನ್ನೋ ಮನಸ್ಸಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ ಅವರು ಹಾಕಿಕೊಟ್ಟಂತ ಮಾರ್ಗ ಮತ್ತು ಹೇಳ್ದಂತ ನೋಡೋಂಥ ದೃಷ್ಟಿಕೋನವನ್ನ ನಾವು ಅಳವಡಿಸ್ಕೋಬೇಕು. ಅವರು ಹುಟ್ಟು ದಿನವನ್ನ ನಾವು ಶುಭ ದಿನವಾಗಿ ಆಚರಿಸೋದ್ರ ಜೊತೆಗೆ ಅವ್ರು ಹಾಕಿಕೊಟ್ಟ ಮಾರ್ಗವನ್ನು ಸಹ ನಾವು ಅವ್ರು ಕೊಟ್ಟಂತ ನಮ್ಮ ಮಾರ್ಗದಲ್ಲಿ ನಾವು ಸಹ ನೀವೆಲ್ಲ ನಡಿಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಇದ್ದೀರಿ, ನಮ್ಮ ಅಧ್ಯಕ್ಷತೆ ಕೊಟ್ಟು ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ಜೊತೆಗೆ ಸರಳವಾಗಿ ಆಚರಣೆ ಮಾಡೋದು ಸಹ ಒಂದು ಅರ್ಥಪೂರ್ಣವಾಗಿ ಆಚರಣೆ ನಡೆದಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಗೆಲ್ರಿಗೂ ಸಹ ಮತ್ತೊಮ್ಮೆ ಒಂದು ಧನ್ಯವಾದ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.